ಎಲ್ಲರೂ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಶರ್ಮಿಷ್ಟೆ ನಾಟಕದ ನಂತರ ನಿಮಗೆ ತುಂಬ ಬ್ಯೂಟಿಫುಲ್ ಆ್ಯಂಡ್ ಮೆಮೊರಬಲ್ ಕಮೆಂಟ್ ಅಂತ ಅನಿಸಿದ್ದು, ಕಾಂಪ್ಲಿಮೆಂಟ್ ಅಂತ ಅನಿಸಿದ್ದು ಯಾವುದು?
ಅಯ್ಯೋ, ತುಂಬ ಬರ್ತಾ ಇದೆ. ನಮ್ಮ ರಂಗಸಂಪದ ಟೀಮ್ದು ಒಂದು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಅಲ್ಲಿ ಬರ್ತಾ ಇರುತ್ತೆ. ನಾನು ಕೆಲವೊಂದು ಕಳಿಸ್ತಾರೆ, ನೋಡಿರ್ತೀನಿ.
ಹ್ಮ್.
ಎಲ್ಲರೂ ಕೂಡ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ದಾರೆ, ಸಂತೋಷ ಆಗುತ್ತೆ. ಇನ್ನೂ ಒಳ್ಳೇದೇನಾದರೂ ಮಾಡಬೇಕು ಅಂತ ಅನಿಸುತ್ತೆ.
ಅಲ್ವಾ?
ಕೆಲವರಿಗೆ ಒಡಲಾಳ ನಾಟಕವನ್ನು ನೋಡಿದಂಥವರಿಗೆ, ಸಾಕವ್ವನ ನೋಡಿದಂಥವರಿಗೆ ಶರ್ಮಿಷ್ಟೆ ಇನ್ನೂ ಭಾಳ ಗಟ್ಟಿಯಾಗಿ ಪಾತ್ರ ಮೂಡಿ ಬರಬೇಕು ಇತ್ತು ಅಂತಲೂ ಹೇಳ್ತಾರೆ.
ಆ. ಹಾ. ಹ್ಮ್.
ನೋಡಿ, ಕಲಾವಿದರಿಗೆ ಏನು ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಷ್ಟು ಒಪ್ಸೋದಷ್ಟೇ ನಮ್ಮ ಡ್ಯೂಟಿ ಅಲ್ವಾ?
ಹ್ಮ್, ಹ್ಮ್, ಹ್ಮ್.
ಇನ್ನೂ ಚೆನ್ನಾಗಿ ಮಾಡಬಹುದಾ ಅಂತ ಪ್ರಯತ್ನ ಮಾಡಬಹುದು ಅಷ್ಟೆ.
ಇಪ್ಪತ್ತೊಂದರ ವಯಸ್ಸಲ್ಲಿ ಎಪ್ಪತ್ತೈದರ ಪಾತ್ರ ಅಮ್ಮ ಅದು. ಸೊ ಆ ಪ್ರಿಪ್ರೇಷನ್ ಹೆಂಗಿತ್ತು ಒಂದು ಸ್ವಲ್ಪ ಹಂಚ್ಕೋಬಹುದಾ ನಮ್ಮ ಜೊತೆ?
ಅಯ್ಯೋ ಅಯ್ಯೋ ನಮ್ಮ ನಿರ್ದೇಶಕರಿದ್ರಲ್ಲ ಸಿ ಜಿ ಕೃಷ್ಣಸ್ವಾಮಿ ಕೃಷ್ಣಸ್ವಾಮಿಯವರು, ಬಹಳ ಒಳ್ಳೆಯ ನಿರ್ದೇಶಕರು ಅವರು.
ಹಾ. ಹ್ಮ್.
ಹ್ಞೂ ನನಗೆ ಆ ಸಣ್ಣ ಧ್ವನಿ, ನಾನು ಚಿಕ್ಕ ಹುಡುಗಿ ಇದ್ದಾಗ ಸಣ್ಣ ಧ್ವನಿ ಮಾತಾಡ್ದೆ. ನಾನು ಹಳೆಯ ಚಿತ್ರಗಳು ನೋಡಿ ಎಲ್ಲ ಮೂಗಲ್ಲೇ ಮಾತಾಡ್ತಾಯಿದ್ದೆ, ಕೀ ಅಂತಲೇ ಮಾತಾಡ್ತಿದ್ದೆ.
ಹೌದು, ಹೌದು, ಹೌದು.
ಆ ಸಣ್ಣ ವಯಸ್ಸಿನ ಮಗುವಿನ ಗಂಟ್ಲಲ್ಲಿ ಒಂದು ದೊಡ್ಡ ಗಟ್ಟಿಯಾದಂಥ ಸ್ವರ ಬರುವ ಹಾಗೆ ಆ ಸಂಸಾರ ರಂಗಮಂದಿರ ಇನ್ನೂ ಆಗ್ತಾನೆ ಶುರುವಾಗಿತ್ತು.
ಅಲ್ವಾ?
ಹಗಲೊತ್ತರೆಲ್ಲ ಅಲ್ಲಿ ಕೂರಿಸಿ ವಾಯ್ಸ್ ಎಕ್ಸಸೈಸ್ ಮಾಡಿಸ್ತಾಯಿದ್ರು.
ಹ್ಮ್, ಹ್ಮ್,
ಈಗ ನಾನು ನೋಡ್ತೀನಿ, ನಮ್ಮ ಹುಡುಗಿಯರು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ,
ಹ್ಮ್.
ಏನಮ್ಮ ಅಂತ ಮಾತಾಡಬೇಡಿ, ಏನಮ್ಮ ಏನಮ್ಮ, ಈ ಇವೆಲ್ಲ ವ್ಯತ್ಯಾಸ ಇದೆ ಕಣ್ರೆ, ಕಲ್ತ್ಕೊಂಡ್ರೆ ಅಂತ.
<laughs>
ಪ್ರಯತ್ನವೇ ಇಲ್ಲ ಈಗಿನ ಕಾಲದ ಮಕ್ಕಳಿಗೆ. ಏನು ಸೀರಿಯಲ್ಲಿಗೆ ಬಂದರೆ ಸಾಕು, ಸೀದಾ ಸಿನಿಮಾಗೆ ಹೊಟ್ಟೋಗ್ಬೋದು ಅಷ್ಟೇ. ಬಟ್ ರಂಗಭೂಮಿ ಕೊಡುವ ಶಕ್ತಿ ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಮ್. ಹೌದು.
ಅದಕ್ಕೆ ನಾನು ಸಿ ಜಿ ಅವ್ರನ್ನ, ದೇವನೂರು ಮಹಾದೇವರವರು ಬರೆದಂಥ ಕೃತಿ ನಮ್ಮ Rangasampada.
ಓ.
So great theatre, great.
<chuckles> Odalala ಮತ್ತೆ ಪ್ರದರ್ಶನ ಯಾವತ್ತಾದ್ರೂ ಪ್ಲಾನ್ ಆಗ್ತಿದ್ಯಾ?
ತುಂಬ ಜನ ಕೇಳ್ತಾ ಇದ್ದಾರೆ ಒಡಲಾಳ ಮಾಡಿ ಒಡಲಾಳ ಮಾಡಿ ಅಂತ.
ನಾನು ಕೇಳ್ತಾ ಇದ್ದೀನಿ.
ಬಹ ಪ್ರಾಬ್ಲಮ್ is, ಆಗ ನನ್ನ ಮಂಡಿಗಳು ಗಟ್ಟಿಯಾಗಿದ್ವು, ಈಗಲೂ ಗಟ್ಟಿಯಾಗಿದ್ದಾವೆ.
<chuckles> ಕರೆಕ್ಟ್. Two hours.
ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಎರಡೂ ಮಂಡಿ ಹೀಗೆ ಮಡಚಿ ನಾನು ವಾಕ್ ಮಾಡೋದಿದೆಯಲ್ಲ ಟೂ ಟೂ ಅವರ್ಸ್, ಏನಾಗ್ತದೆ ಅಂತಂದರೆ ಮಂಡಿಗೆ ನಾನು ಅನ್ನೆಸೆಸರಿ ಸ್ಟ್ರೈನ್ ಮಾಡ್ದಂಗೆ ಆಗುತ್ತೆ.
ಹ್ಮ್, ಹ್ಮ್.
ಈಗ I am sixty nine running, in one year ಸೆವೆಂಟಿಗೆ ಹೋಗ್ತೀನಿ.
ಹ್ಮ್.
ಸೊ ಈ ಮಂಡಿಗಳಿಗೆ ಸ್ಟ್ರೈನ್ ಮಾಡಿದಷ್ಟು ಮಾಡಿದಷ್ಟು ಬಹಳ ಬೇಗ ನಾನು ಮಂಡಿಗಳನ್ನು ಕಳ್ಕೋಬೇಕಾಗತ್ತೆ, because ಆ ವೆಯ್ಟ್ ಮಾಡ್ಕೊಂಡು.
ಹ್ಮ್. ಕರೆಕ್ಟ್.
ಅದಕ್ಕೆ ಬೇರೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಗ ನಾಟಕ ನೋಡಿದವರಿಗೆ ಇದು ನನಗೇನಾದ್ರು ಸಮ್ ಸಪೋರ್ಟ್ ಬೇಕಾಗ್ತದೆ, ನನ್ನ ಬಾಡಿ ವೆಯ್ಟನ್ನ ನಾನು ನಿರ್ಗ್ರಹಿಸ್ ನಿರ್ವಾರ್ ನಿಯಂತ್ರಣ ಮಾಡಬೇಕಾದ್ರೆ, ಇಲ್ಲಾಂದರೆ ನಾನು ಎರಡು ಮಂಡಿ ಮೇಲೆ ಮಾಡಬೇಕಾಗ್ತದೆ.
ಹೌದು.
ಅದಕ್ಕೆ ಬೇರೆ ಆಲ್ಟರ್ನೇಟಾಗಿ ಏನಾದರೂ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಮ್.
ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ, ಅದಕ್ಕೆ ತುಂಬ ಜನ ಬೇಕು, ಒಂದು ನಲ್ವತ್ತು ಜನ ಬೇಕು ಅದಕ್ಕೆ ಕೆಲಸ ಮಾಡೋಕ್ಕೆ.
ಹ್ಮ್, ಹ್ಮ್.
ಆರ್ಟಿಸ್ಟೇ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಬೇಕು.
ಹ್ಮ್.
ಸೊ ಅದು ಈಗ ರಂಗಭೂಮಿಗೆ ನಟರು ಬರೋದೇ ಬಹಳ ಕಷ್ಟ ಅನ್ನೋ ಅಂಥದ್ದು.
ಕಷ್ಟ. ಹೌದು.
ಬಂದರೂ ಒಂದೆರಡು ವರ್ಷ ಇದ್ದು ಸೀರಿಯಲ್ಗಳು ಕೊಟ್ಟೋಗ್ತಾರೆ, ಲಾಂಗ್ ಸ್ಟ್ಯಾಂಡಿಂಗ್ ಇಲ್ಲ.
ಹ್ಮ್ ಹ್ಮ್
ಈಗ ನೋಡಿ, ನಾನು ಸೆವೆಂಟಿ ನೈನ್ ನಾನು ರಂಗಸಂಪದ ಬಂದಿದ್ದು, ಇವತ್ತು ನಾನು ರಂಗಸಂಪದದಲ್ಲಿದ್ದೀನಿ. I am forty seven years ಮೆಂಬರಲ್ಲಿ ನಾನು. ಸೊ ಹಾಗೆ ಕಾನ್ಸ್ಟೆಂಟಾಗಿ ಕಂಟಿನ್ಯೂಸ್ ಆಗಿ ಇರುವಂತಹ ಮನಸ್ಥಿತಿ ಇರೋ ಹುಡುಗರು ಸಿಗೋದು ಬಹಳ ಕಷ್ಟ ಮಕ್ಕಳು.
ಹ್ಮ್ ಹ್ಮ್ ಸಂಗ್ ಸಂಗ್ಯಾ ಬಾಳ್ಯ ನಾಟಕ ಕಂಪನಿ.
ತುಂಬ ಜ ತುಂಬ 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 ಮಾಡಿದ್ದೀವಿ. ಚೋಮನ ದುಡಿ ಮಾಡಿದ್ದೀವಿ, ಸಂಗ್ಯಾ ಬಾಳ್ಯ ಮಾಡಿದ್ದೀನಿ, ಸಂದರ್ಭ ಮಾಡಿದ್ದೀನಿ, ಸನ್ನಿವೇಶ ಮಾಡಿದ್ದೀನಿ, ಗುಲಾಮನ ಸ್ವಾತಂತ್ರ್ಯ ಯಾತ್ರೆ ಮಾಡಿದ್ದೀನಿ, ಸಾಕ್ಷಿ ಕಲ್ಲು ಮಾಡಿದ್ದೀನಿ, ಒಡಲಾಳ ಮಾಡಿದ್ದೀನಿ, ತದ್ರೂಪಿ ಮ ಸಾರಿ ತ್ರಿಶಂಕು ಮಾಡಿದ್ದೀನಿ.
ಹೌದು ಹೌದು ಹೌದು. ಹ್ಮ್.
ತುಂಬ ನಾಟಕಗಳನ್ನು ನಾನು ರಂಗಸಂಪದದಲ್ಲಿ ಮಾಡಿದ್ದೀನಿ. ರಂಗಸಂಪದ ಹೊರತುಪಡಿಸಿ ಹೊರಗಡೆನೂ ಬಹಳಷ್ಟು ನಾಟಕಗಳನ್ನು ನಾನು ಮಾಡಿದ್ದೀನಿ.
ಡೆಫಿನೆಟ್ಲಿ. ತುಂಬ ಜನಪ್ರಿಯತೆ ಪಡೆದಿದ್ದು ಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಸಂಗ್ಯಾ ಬಾಳ್ಯ, because ನಾನು
ಎಲ್ಲ ಸಂಗ್ಯಾ ಬಾಳ್ಯ ಅಲ್ಲ, ಪ್ರೊಫೆಷ್ನಲ್ ಥಿಯೇಟರ್, ಖಾನಾವಳಿ ಶನಿ, ಬಸ್ ಕಂಡಕ್ಟರ್ ನಾಟಕ, ಹ್ಞೂ ಪ್ರೊಫೆಷ್ನಲ್ ಥಿಯೇಟರ್ ಅದು.
ಹಾಂ, ಬಸ್ ಕಂಡಕ್ಟರ್ ನಾನು, ಕರೆಕ್ಟ್. ಹೌದು ಹೌದು.